ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಬಾಳೆ ಬೆಳೆದಂಥ ರೈತರಿಗೆ ಇವತ್ತು ಲಾಟ್ರಿ ಅಂತಲೇ ಹೇಳ್ಬೋದು. ಯಾಕಂದರೆ ಅತ್ಯುತ್ತಮವಾದ ಬೆಲೆ ಇದೆ. G9 ಬಾಳೆ ಅಂದರೆ ಪಚ್ಚ ಬಾಳೆ 18 ರೂಪಾಯಿ ಮಿನಿಮಮ್ ಪ್ರೈಸು, ಅಧಿಕ ಬೆಲೆ ಅಂದರೆ 21 ರೂಪಾಯಿವರೆಗೂ ನಡೀತಾ ಇದೆ ಸ್ನೇಹಿತರೆ. ಅದೇ ರೀತಿ ನೋಡಿ, ಈಗ ಏಲಕ್ಕಿ ಬಾಳೆ, ಪುಟ್ಟ ಬಾಳೆ ಇದೆಯಲ್ಲ, ಇದು ಕೂಡ ಉತ್ತಮ ಬೆಲೆಗೆ ಮಾರುಕಟ್ಟೆಯಲ್ಲಿ ಇವತ್ತು ಸೇಲ್ ಆಗ್ತಾ ಇದೆ. ರೈತರಾದರೂ ಸ್ವಲ್ಪ ಗಮನ ವಹಿಸಿ ಶ್ರದ್ಧೆಯಿಂದ ತಮ್ಮ ತಮ್ಮ ತೋಟಗಳನ್ನು ಮಾರ್ಕೆಟಿಂಗ್ ಮಾಡಬೇಕನ್ನೋದು ತಿಳಿಸ್ತಾ ಇದ್ದೀನಿ. ಹಾಗಾಗಿ ನಾನು ಹೇಳೋದೇನಪ್ಪ ಅಂದರೆ, ನೋಡಿ, ತೋಟನ ಉತ್ತಮ ರೀತಿಯಲ್ಲಿ ಕಾಪಾಡಿಕೊಂಡು ಬಾಳೆ ತೋಟವನ್ನು, ನಿಮ್ಮ ಬಾಳೆಗೊನೆಗಳು ತೂಕ ಬಂದರೆ 2 ರೂಪಾಯಿ ಕಮ್ಮಿ ಆದ್ರೂ ನಿಮಗೆ ದುಡ್ಡು ಒದಗುತ್ತೆ. ಅದೇ ರೀತಿ ತೂಕ ಕಡಿಮೆ ಬಂದಾಗ, ಥರ್ಡ್ ಕ್ವಾಲಿಟಿ ಬೆಳೆದಾಗ ನಾವು ಎಷ್ಟೇ ರೇಟಿಗೆ ಮಾರಿದರೂ ನಮಗೆ ದುಡ್ಡಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಆರೈಕೆ ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥ ರೈತರಿಗೆ ಇವತ್ತು ಉತ್ತಮವಾದ ಬೆಲೆ ಬಂದಿದೆ. ಯಾವ ಮಟ್ಟಿನ ಬೆಲೆ ಅಂದರೆ ರೈತರು ನಿರೀಕ್ಷೆ ಮಾಡಿದ್ಕಿಂತ 2 ರೂಪಾಯಿ ಜಾಸ್ತಿ ಅನ್ಬೇಕು, ಆ ಮಟ್ಟಿನ ಬೆಲೆ ಬಂದಿದೆ. ಹಾಗಾಗಿ ಜಾಗರೂಕತೆಯಿಂದ ತಮ್ಮ ತಮ್ಮ ತೋಟಗಳನ್ನು ಮಾರ್ಕೆಟಿಂಗ್ ಮಾಡೋದನ್ನು ಕಲ್ತ್ಕೊಳ್ಳಿ. ಏಲಕ್ಕಿ ಬಾಳೆಗೆ ಏನು ಬೆಲೆ ಇದೆ ಅಂತ ತಿಳ್ಕೊತಾ ಹೋಗೋಣ. ಮುಖ್ಯವಾಗಿ ನೋಡಿ, ಏಲಕ್ಕಿ ಬಾಳೆಗೆ ಫಸ್ಟ್ ಕ್ವಾಲಿಟಿ ಬಾಳೆ 95 ರೂಪಾಯಿವರೆಗೂ ನಡೀತಾ ಇದೆ. 85 ರೂಪಾಯಿ ಮಿನಿಮಮ್ ಪ್ರೈಸು, 95 ರೂಪಾಯಿ top price first quality. Second quality 70ರಿಂದ 73 ರೂಪಾಯಿವರೆಗೂ ನಡೀತಾ ಇದೆ. ಥರ್ಡ್ ಕ್ವಾಲಿಟಿ 60ರಿಂದ 65 ರೂಪಾಯಿವರೆಗೂ ನಡೀತಾ ಇದೆ. ಅಂದರೆ ಫಸ್ಟ್ ಕ್ವಾಲಿಟಿ ಅಂದರೆ 9 ಕೆಜಿಯಿಂದ 12 ಕೆಜಿವರೆಗೂ ಬರ್ತಕ್ಕಂಥ ಬಾಳೆ. ಸೆಕೆಂಡ್ ಕ್ವಾಲಿಟಿ ಅಂದರೆ 7 ಕೆಜಿಯಿಂದ 8 ಕೆಜಿವರೆಗೂ ಬರ್ತಕ್ಕಂಥ ಬಾಳೆ. ಥರ್ಡ್ ಕ್ವಾಲಿಟಿ ಅಂದರೆ 4 ಕೆಜಿಯಿಂದ 6 ಕೆಜಿವರೆಗೂ ಬರ್ತಕ್ಕಂಥ ಬಾಳೆ. ಈ ಬೆಲೆಗೆ ಈಗ ಮಾರ್ಕೆಟಿಂಗ್ ನಡೀತಾ ಇದೆ. ರೈತರ ಹತ್ರ ಈಗ ಖರೀದಿದಾರರು ಖರೀದಿ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಜಾಗರೂಕತೆಯಿಂದ ಮಾರ್ಕೆಟಿಂಗ್ ಮಾಡೋದನ್ನು ಕಲ್ತ್ಕೊಳ್ಳಿ. ಈಗ ದುಡ್ಡು ಮಾಡ್ತಕ್ಕಂಥ ಸಮಯ. ಎಷ್ಟು ಸಾಧ್ಯನೋ ಅಷ್ಟು ನಾಳೆಗೆ ಬಾಳೆಯನ್ನು ಕಟ್ಸೋದಕ್ಕೆ ಪ್ರಯತ್ನ ಪಡಿ. ಹಬ್ಬ ಇನ್ನು 2 ದಿನ ಇರೋದ್ರಿಂದ ನಾಳೆ ಒಳ್ಳೆ ಟೈಮು ಬಾಳೆ ಕಟ್ಸೋದಕ್ಕೆ. ಇವತ್ತು ಕಡಿಸ್ತಿರೂ ಒಳ್ಳೆ ಟೈಮೇ. ಹಾಗಾಗಿ 1 ರೂಪಾಯಿ ಹೆಚ್ಚು ಕಮ್ಮಿ ಮಾರ್ಕೆಟಿಂಗ್ ಮಾಡಿ ಈ ಬೆಲೆಗೆ. ಅದೇ ರೀತಿ ನೋಡಿ, ಯಾವುದೇ ಕಾರಣಕ್ಕೂ ಕಾಯಿಗಳನ್ನು ಬೀಟೆ ಬರೋವರೆಗೂ ಬಿಟ್ಕೊಂಬೇಡಿ. ಯಾಕೆಂದರೆ 1 ಕೆಜಿ ಹೋಯ್ತು ಅಂದರೆ ನಾವು ಯಾವ ರೇಟಿಗೆ ಮಾರಿದರೂ ನಾವು ಲಾಸ್ ಅನ್ನೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಇವತ್ತಿರ್ತಕ್ಕಂಥ ಬೆಲೆಗೆ 1 ಕೆಜಿ ಬಾಳೆನೂ ತುಂಬ ತುಂಬ ಮುಖ್ಯ ಆಗಿರೋದ್ರಿಂದ ಬೀಟೆ ಬರೆಸ್ಕೊಂಡು ಕಿತ್ತಾಕ್ಸೋ ಲೆಕ್ಕಕ್ಕೆ ಹೋಗಬೇಡಿ. ಅಚ್ಚುಕಟ್ಟಾಗಿ ಟೈಮ್ ಟು ಟೈಮ್ ಕಟಾಪ್ ಮಾಡಿ. ಏನೋ ಒಂದು ಕಡ್ತ ಬಿತ್ತಪ್ಪ ಅಂದರೆ 14 ದಿನದಿಂದ 15 ದಿನಕ್ಕೆ ಬಾಳೆ ಬಂದುಬಿಡುತ್ತೆ. ಈಗ ಬಿಸಿಲು ಹೊಡೆಯೋದ್ರಿಂದ ಕಾಯಿ ಸ್ವಲ್ಪ ಹಿಗ್ಗುತ್ತೆ, ಚೆನ್ನಾಗಿರುತ್ತೆ, ಬೀಟೆ ಅಷ್ಟೊಂದು ಬರೋದಿಲ್ಲ. ನೋಡಿ, ಈ ಸಮಯದಲ್ಲಿ 14 ದಿನದಿಂದ 15 ದಿನಕ್ಕೆ ಎಲ್ಲ ಕಟಾಪ್ ಮಾಡಿಸ್ಬಿಟ್ಟದು. ಪುಟ್ಟ ಬಾಳೆ ಆಗಿರ್ಬೋದು, ಪಚ್ಚ ಬಾಳೆ ಆಗಿರ್ಬೋದು. ಪಚ್ಚ ಬಾಳೆ ಆದರೆ 2-3 ದಿನ ತಡ್ಕೊಳುತ್ತೆ, ಏನು ತೊಂದರೆ ಆಗೋದಿಲ್ಲ. ಓವರ್ ಸೈಜ್ ಮಾಡಿದಾಗ ನಾವು ಮಾರ್ಕೆಟಿಂಗ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಒಂದು ಲೆಕ್ಕಕ್ಕೆ ಸೈಜ್ ಇರ್ತಕ್ಕಂಥ ಬಾಳೆಯನ್ನು ಚೆನ್ನಾಗಿ ಬಂದಿದೆ ಅದಕ್ಕೆ ಕರೆಕ್ಟಾಗಿ ಅಂದಾಗ ನೀವು ಕಟಾಪ್ ಮಾಡಿಸ್ಬೇಕಾಗುತ್ತೆ.
ಬಾಳೆ ಬೆಳೆದಂಥ ರೈತರಿಗೆ ಮುಖ್ಯವಾಗಿ ಮಾರ್ಕೆಟಿಂಗ್ ಮಾಡೋದು ಅತ್ಯವಶ್ಯಕವಾಗಿರುತ್ತೆ. ನೀವು ಎಷ್ಟು ಚೆನ್ನಾಗಿ ಬಾಳೆ ಬೆಳೆದಿದ್ದೀರೋ ಅಷ್ಟು ಚೆನ್ನಾಗಿ ದುಡ್ಡು ಮಾಡಬೇಕಂದ್ರೆ ಮಾರ್ಕೆಟಿಂಗ್ ಕಲೆ ಗೊತ್ತಿರಬೇಕು. ರೇಟ್ ಯಾವ ರೀತಿ ನಡೀತಾ ಇದೆ, ಯಾವ ಬೆಲೆಗೆ ನಾವು ಕೊಡಬೇಕು, ಯಾವ ಸಮಯಕ್ಕೆ ನಾವು ಈಗ ನೋಡಿ 2-3 ದಿನ ಮುಂಚೆ ಕೊಟ್ಟಿರ್ತಕ್ಕಂಥವ್ರು ಸ್ವಲ್ಪ 10 ರೂಪಾಯಿ ಕಮ್ಮಿ ಕೊಟ್ಟಿದ್ದಾರೆ. ಅದೇ ತಡೆದು ಈಗ 2 ದಿನ ಕೊಟ್ಟಿರ್ತಕ್ಕಂಥವ್ರಿಗೆ 10-20 ರೂಪಾಯಿ ಜಾಸ್ತಿ ಆಗಿದೆ. ಹಾಗಾಗಿ ಸ್ವಲ್ಪ ಸಮಾಧಾನದಿಂದ ಮಾರ್ಕೆಟಿಂಗ್ ಮಾಡೋದನ್ನು ಕಲ್ತ್ಕೊಳ್ಳಿ. ಶ್ರಾವಣ ಆಗಿರೋದ್ರಿಂದ ಈಗ ಸೂಕ್ತವಾದ ಸಮಯ, ನಾಳೆ ನಾಡಿದ್ದು ಹೆಚ್ಚು ಬಾಳೆಯನ್ನು ಕಡಿಸಿ ಉತ್ತಮ ಬೆಲೆಗೆ ಮಾರಿ ಅಧಿಕ ಲಾಭವನ್ನು ಮಾಡಿ.
ಇವು ಬೇಕು ಇದ್ದೆ ತಿನ್ನಿಸ್ಬಿಟ್ಟ.
G9 ಬಾಳೆ ಆಗಿರ್ಬೋದು, ಏಲಕ್ಕಿ ಬಾಳೆ ಆಗಿರ್ಬೋದು, ಹಬ್ಬಕ್ಕೆ ಕರೆಕ್ಟಾಗಿ ಕಟಾಪನ್ನು ಮುಗಿಸ್ಬಿಡಿ.
ಅಲ್ಲಲ್ಲ, ಇವು ಬೇಕು ಇದ್ದೆ ತಿನ್ನಿಸ್ಬಿಟ್ಟ.
ಮುಂದಿನ ದಿನಗಳಲ್ಲಿ 2 ರೂಪಾಯಿ ರೇಸ್ ಆಗ್ಬೋದು, ಇಲ್ಲ 2 ರೂಪಾಯಿ ಇಳಿಬೋದು.
ಯಾವ ಇವು ಬೇಕು.
ಯಾಕಂದರೆ ಬಾಳೆ ಖಾಲಿ ಆಗೈತೆ ಅಂತ ರೇಸು ಕೂಡ ಆಗ್ಬೋದು, ಅದನ್ನ ಯಾರೂ ನೋಡಿರಲ್ಲ. ಅದೇ ರೀತಿ ಹಬ್ಬ ಆಗಿದೆ ಅಂತ 2 ರೂಪಾಯಿ ಕಮ್ಮಿ ಕೂಡ ಆಗ್ಬೋದು, ಅದನ್ನು ಯಾರೂ ನೋಡಿರಲ್ಲ. ಹಾಗಾಗಿ ಕಟಾಪನ್ನು ಹಬ್ಬಕ್ಕೆ ಸರಿಯಾದ ಸಮಯಕ್ಕೆ ನೀವು ಕಟ್ ಮಾಡಿಸಿ. ಅದಲ್ಲದೆ ಈಗ ಬಾಳೆ ಕಟ್ ಮಾಡಿಸಿದ್ದೀರ ಅಂದರೆ ಆ ಕಂದುಗಳನ್ನು ನೀಟಾಗಿ ಸವರ್ಬಿಟ್ಟು ನೀಟಾಗೆಲ್ಲ ಮೇಂಟೈನ್ ಮಾಡಿ ಅದಕ್ಕೆ ಗೊಬ್ಬರ ಗಿಬ್ಬರ ಹಾಕಿ ಸೆಕೆಂಡ್ ಬಾಳೆನ ರೆಡಿ ಮಾಡ್ಕೊಳ್ಳಿ. ಸೆಕೆಂಡ್ ಬಾಳೆ ಆಗಿದ್ದರೆ ಅದನ್ನು ನೀಟಾಗಿ ತೊಗೊಳೋದಕ್ಕೆ ಏನೇನು ವ್ಯವಸ್ಥೆ ಮಾಡ್ಕೋಬೇಕು ಅದನ್ನು ಮಾಡ್ಕೊಂಡು ಮುಂದಿನ ಉಪಬೆಳೆಗೆ ರೆಡಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲ ನೀವು ಆರೈಕೆಯನ್ನು ಮಾಡಿದ್ದೇ ಆದಲ್ಲಿ ಬಾಳೆ ರೈತ ಸಕ್ಸಸ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ನಾವು ಮಾರ್ಕೆಟಿಂಗ್ ಏರಿಳಿತಗಳ ಬಗ್ಗೆ ತಿಳ್ಕೊತಾ ಇರಬೇಕು, ಆರೈಕೆ ಬಗ್ಗೆ ತಿಳ್ಕೊತಾ ಇರಬೇಕು, ಯಾವ ಟೈಮಿಗೆ ಬಾಳೆಯನ್ನು ಹಾಕಬೇಕು ಅಂತ ತಿಳ್ಕೊಬೇಕು, ಯಾವ ಟೈಮಿಗೆ ಬಾಳೆ ನಮಗೆ ಬಂದರೆ ದುಡ್ಡು ಮಾಡೋದಕ್ಕೆ ಸಾಧ್ಯ ಅನ್ನೋದು ತಿಳ್ಕೊಬೇಕು. ನೋಡಿ, ನೀವು ಬಾಳೆ ಎಷ್ಟು ಚೆನ್ನಾಗಿ ಬೆಳೆದಿದ್ದೀರ ಅನ್ನೋದು ಮುಖ್ಯ, ಯಾವ ಸೀಸನ್ಗೆ ಬಾಳೆಯನ್ನು ಬೆಳೆದಿದ್ದೀರ, ಯಾವ ಮಟ್ಟದ ಬಾಳೆಗಳನ್ನು ಬೆಳೆದಿದ್ದೀರ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದೆ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ಸ್ನೇಹಿತರೆ.